ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Cinibuzz, ನಾನು ರಕ್ಷಿತಾ ಶ್ರೀನಿವಾಸ. ನಾವಿವತ್ತು ಮಾತಾಡ್ತಾ ಇದ್ದೀವಿ ಬ್ಯಾಕ್ ಬೆಂಚರ್ ಸಿನಿಮಾದ ಬಗ್ಗೆ. ಸೊ ಲಾಸ್ಟ್ ಟೈಮ್ ಬರೀ ಸಾಂಗ್ ಜೊತೆಗೆ ಬಂದಿದ್ರು, ಇವಾಗ ಫುಲ್ ಪ್ಯಾಕ್ ಮೂವಿ ಜೊತೆಗೆ ಬಂದಿದ್ದಾರೆ. ಸೊ ಅದೇ ಜೋಶ್ ಇವಾಗ ಇದೆಯಾ ನೋಡೋಣ. How's the josh guys?
ಸಿಕ್ಕಾಪಟ್ಟೆ ಜಾಸ್ತಿ.
ಲಾಸ್ಟ್ ಟೈಮ್ ಗಿಂತ ಕಡಿಮೆನೇ ಆಯ್ತು.
ಹೌದಾ?
ಹೌದು.
ಹೌದಾ? ಇನ್ನೊಂದ್ಸಲ ಕೇಳಿ.
How's the josh guys?
ಸಿಕ್ಕಾಪಟ್ಟೆ ಜಾಸ್ತಿ.
ನನಗೆ ಗೊತ್ತು ಏನಕ್ಕೆ ಇದು ಅಷ್ಟು ಅನ್ಸ್ತಿಲ್ಲ ಅಂತ, ಯಾಕಂದ್ರೆ ಅವ್ರು ಮಾತಾಡ್ತಾನೆ ಇಲ್ಲ. ಹ್ಮ್
ಮಠ ಮಠ ಮಧ್ಯಾಹ್ನ ಊಟ ಮಾಡಿ ಕೂರ್ಸ್ಬಿಟ್ರೆ.
ಮುದ್ದೆ ಹೊಡೆದ್ಬಿಟ್ಟ ಅವನಿಗೆ.
ಮುದ್ದೆ.
ಬೆಳ್ ಬೆಳಗ್ಗೆ ಮುದ್ದೆ ತಿನ್ಕೊ ಬಂದ್ಬಿಟ್ಟಿದೆ.
ಸೊ ಇನ್ನೊಂದ್ಸಲ ಅವ್ರ ಜೊತೆಗೆ ಹೇಳ್ಬೇಕು, ನೀವು ಹೇಳ್ಬೇಕು. ಇವಾಗ ನೀವು ಮೂರ್ ಜನ ಹೇಳ್ಬೇಕು.
ಏಯ್, ನೀನ್ ಹೇಳು.
ಏಯ್ ಹೇಳೋ, ಮೈಕ್ ಹಾಕಿರೋ ನೀನೇ.
ನೀನ್ ಹೇಳ್ಬೇಕು. ಏ, ಸಿಕ್ಕಾಪಟ್ಟೆ ಹೌದು, ಜಾಸ್ತಿ ಸಿಕ್ಕಾಪಟ್ಟೆ ಜಾಸ್ತಿ.
How's the josh guys?
ಸಿಕ್ಕಾಪಟ್ಟೆ ಜಾಸ್ತಿ.
Yes, so ಇವಾಗ ಜೋಶ್ ಬಂದ್ ಜೋಶ್ ಬಂತು. ಲಾಸ್ಟ್ ಟೈಮ್ ಗಿಂತ ಇವಾಗ ಜಾಸ್ತಿ ಇದೆ, ಯಾಕಂದ್ರೆ ಮೂವಿಗೆ ಇದೇ ತರ ಇರ್ಬೇಕು. ಓಕೆನಾ? ಓಕೆ ಫ್ರೆಂಡ್ಸ್, ಅಂಡ್ ಸೊ ಮುಂದೆ ಹೋಗೋಣ.
ಯಾ, ಒಂದು
ಫಸ್ಟ್ ಕ್ವೆಶನ್, ಪಾತ್ರ ಪಾತ್ರ ಪರಿಚಯ ತರ ಮಾಡ್ಕೊಬಿಡೋಣ.
ಮುಂದೆ ಹೋಗೋಣ.
ಲೈಕ್ ಫಸ್ಟ್ ನಿಮ್ ನಿಮ್ಮ ಫಸ್ಟ್ ಮೂವಿನ ಅಥವಾ ನಿಮ್ ನಿಮ್ಮ ಪರಿಚಯ ಅಂಡ್ ನಿಮ್ಮ ಫಸ್ಟ್ ಮೂವಿನ, ಡೆಬ್ಯೂ ಮೂವಿನ ಏನು ಅಂತ ಇಲ್ಲಿಂದ ಹೋಗೋಣ.
ಆ, ಇದು ಮಾಡ್ತೀವಿ ಒಬ್ಬೊಬ್ರದ್ದು ಬೇರೆ ಬೇರೆ ಹೇಳೋಣ.
ಹಾ, ಓಕೆ.
ಹಾ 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 ಅಂದ್ರೆ
ಎಸ್.
ನೀನ್ ಇನ್ನೊಬ್ರದ್ದು ಹೇಳು, ಒಬ್ಬೊಬ್ರು ಒಬ್ಬೊಬ್ರು ಬೇರೆ ಹೇಳೋಣ.
ನನ್ ನಾನೇ ಹೇಳ್ತೀನಿ ಯಾರ
ಯಾಕೆ?
ಅಲ್ಲ, ಎಲ್ಲಾರು ಎಲ್ಲಾರು
ಏ ಚೆನ್ನಾಗಿದೆ, ಚೆನ್ನಾಗಿದೆ, ನೈಸ್ ಕಾನ್ಸೆಪ್ಟ್.
ಆಯ್ತು ಆಯ್ತು, ಓಕೆ ಓಕೆ.
ಹೌದೌದು.
ನೀನ್ ಹೇಳು.
ನಾನಾ?
ನೀವ್ ನೀವು ಪಕ್ಕ ಪಕ್ಕದವ್ರದ್ದು ಹೇಳ್ರಪ್ಪ.
ನೀನ್ ಚತುರ್ಥಿ ಹೇಳು,
ಏ, ರ್ಯಾಂಡಮ್ ಆಗಿಲ್ಲ.
ನಾನ್ ನಿಂದ ಹೇಳ.
ಆಯ್ತು, ರ್ಯಾಂಡಮ್ ಆಗಿ ಯಾರು ಚೂಸ್ ಮಾಡ್ತೀರಾ?
ಚತುರ್ಥಿ ಹೇಳು.
ನಾನು ಯಾರು ಯಾರ್ದಾದ್ರು ಹೇಳಿ, ಇವ್ರು ಇವ್ರದ್ದೇ ಹೇಳ್ಬೇಕು, ನೀವೇ ಹೇಳ್ಬೇಕು.
ಅಯ್ಯೋ, ನಾನ್ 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 ಹೇಳೋಣ ಅಂತಿದ್ದೆ ಒಂದು. ಓಕೆ,
ಹಾ, ನೀವು ಅವ್ರದ್ದು ಹೇಳ್ಬೋದು, ಅದೇ ಇವ್ರದ್ದು ಹೇಳಂಗಿಲ್ಲ.
ಮಾನ್ಯದೇವರು.
ಹ್ಮ್
ನಾನು ನಾನು ಚೂಸ್ ಮಾಡೋ ಜತಿನ್ ಆರ್ಯನ್.
ಏದಿ?
ಇದು ಅವರ ಆರನೇ ಸಿನಿಮಾ.
ಹ್ಮ್
ಅಷ್ಟು ಆರು ಸಿನಿಮಾಗೆ ಇರೋ ಎಕ್ಸ್ಪೀರಿಯನ್ಸ್ ಒಂದೇ ಸಿನಿಮಾದಲ್ಲಿ ಮಾಡ್ಬಿಟ್ಟಿದ್ದಾರೆ.
ಓಕೆ ಓಕೆ, ಒಂದ್ ನಿಮಿಷ. ಅವರು ಅಂತ ಮಾತಾಡ್ಬಿಡಿ ಇವಾಗ, ನೀವ್ ಅವರೇ ನೀವಾಗ ಮಾತಾಡಿ.
ಹ್ಮ್
ಹ್ಮ್
ಹಾಯ್, ನನ್ನ ಹೆಸರು ಜತಿನ್ ಆರ್ಯನ್. ನಂದು ಇದು ಆರನೇ ಸಿನಿಮಾ. ತುಂಬಾ ಕ್ವರ್ಕಿಯಾಗಿ ಮಾಡಿದೀನಿ. ಕ್ಯಾರೆಕ್ಟರ್ ಹೆಸರು ಬಂದು ಆ, ಖುಷ್ ಅಂತ. ಖುಷ್ ಖುಷಿ ಅಂತ ಮಾಡಿದೆ.
ನಾನು ನಾನು ಒಬ್ರು.
ಹ್ಮ್ ಓಕೆ.
ಹಾಯ್, ನನ್ನ ಹೆಸರು ಚತುರ್ಥಿ ಅಂತ. ನಂದು ಇದು ಮೊದಲನೇ ಸಿನಿಮಾ.
ಸಿನಿಮಾ.
ಅಷ್ಟೇ. Thank you.
ನಾನ್ ಹೇಳ್ತೀನಿ.
ಹ್ಮ್ ಹ್ಮ್
ನಮಸ್ಕಾರ. ಆ, ಏನ್ ಹೇಳ್ತಿದ್ದೆ ಅವಾಗ? ಹಾ, ನನ್ನ ಹೆಸರು ರಂಜನ್ ಅಂತ. ನನ್ cinema debut debut hero debut. ಆದ್ರೆ ಸೆಕೆಂಡ್ ಮಾಡಿದ್ ಫಸ್ಟ್ ರಿಲೀಸ್ ಆಯ್ತು.
ತಿಂಡಿ ಗೊತ್ತಿಲ್ಲ ನಾನು.
ನಾನೊಬ್ರದ್ದು ಮಾಡ್ತೀನಿ. ಹಾಯ್, ನಾನು ಮಾನ್ಯ ಅಂತ. ಇದು ಏ ಸುಮ್ನಿರು, ಮಾತಾಡ್ತೀವಿ, ನಗ್ಬಿಡಿ. ಇದು ನಂದು ಆ, ಆ, ಇದು ನಂದು ಮೂರನೇ ಸಿನಿಮಾ. ಫಸ್ಟ್ ಒಂದು ಮಾನ್ಸೂನ್ ರಾಗ ಅಂತ ಮಾಡಿದ್ದೆ, ಆಮೇಲೆ ಮತ್ತೆ ಮನಸ್ಸು ಅಂತ ಮಾಡಿದ್ದೆ. ಇದು ನಂದು ಮೂರನೇ ಸಿನಿಮಾ ಬ್ಯಾಕ್ ಬೆಂಚರ್ಸ್. ಇದರಲ್ಲಿ ಮಾಯಾ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದೀನಿ. ಎಲ್ರನ್ನ ಮಾಯಾ ಮಾಡ್ಬಿಡ್ತೀನಿ. ಎಲ್ಲ ಬಂದು ಜುಲೈ ನೋಡಿ. Thank you.
Lovely, lovely.
ನಾನೊಬ್ರು ನಾನೊಬ್ರದ್ ಮಾಡ್ತೀನಿ.
Next.
ಅಯ್ಯೋ,
ಆಕ್ಚುಲಿ ನಾನು ನನ್ನ ಹೆಸರು ಶಶಾಂಕ್ ಸಿಂಹ ಅಂತ.
ಯಾರಿದು ಯಾರಿದು? ಓ ವಾವ್.
ನನ್ನ ಹೆಸರು ಶಶಾಂಕ್ ಸಿಂಹ ಅಂತ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಾನು ಮೈಸೂರು ಹುಡುಗ.
ಹ್ಮ್.
ಅಂದ್ರೆ ನಾನು ಮೈಸೂರ್ ಪಾಕ್ ತಿಂತಾ ಇದ್ದೆ. ನಾನು ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಕ್ರೇಜಿ ಕ್ಯಾರೆಕ್ಟರ್ ಮಾಡಿದ್ದೀನಿ. ದುಷ್ಟಗಳ ದಾಸ ಮತ್ತು ನಾನು ರ್ಯಾಪರ್ ಕೂಡ.
ಓದಿ ನಮ್ಮ ಹೋಯ್ತಲ್ಲ.
ಓ, ರ್ಯಾಪರ್ ಕೂಡ ಅವರು. ವಾ, ಲಾಸ್ಟ್ ಅಲ್ಲಿ ರ್ಯಾಪ್ ಮಾಡ್ತಾರೆ.
ರ್ಯಾಪ್ ಇಲ್ಲ, ನಮ್ಮ ಅಪ್ಪಂದು ವಯಸ್ಸಲ್ಲ.
ಓಕೆ, ಹಾ, ನೀವ್ ಯಾರ್ದು ಹೇಳಿ?
ಎಲ್ಲ ಈಸಿ ಈಸಿ ಮಾಡ್ಕೊಂಬಿಡ್ರು, ನಂಗೆ ಇನ್ ಯಾವ್ದು ಮಾಡಕ್ ಬರಲ್ಲ.
ಮಾಡೀಗ
ರಾಜಶೇಖರ್ ಸರ್ ಮಾಡ್ಬಿಡು,
ರಾಜಶೇಖರ್ ಸರ್.
ಹಾ,
ಸರ್ದೆ ಮಾಡು.
ಡೈರೆಕ್ಟರ್ ಮಾಡ್ಬಿಡು.
ನಾ ಅವ್ರೇನ್ ಆಕ್ಟ್ ಮಾಡಿದ್ದಾರೆ?
ಡೈರೆಕ್ಟ್ ಮಾಡು.
<laughs>
ಓಕೆ, ಡೈರೆಕ್ಟ್ ಡೈರೆಕ್ಟ್ ತರ ಹೇಳ್ಬೋದು.
ಡ್ಯಾನಿ ಡ್ಯಾನಿ ಮಾಡು.
ಏನಂದ್ರೆ
ಹೇಳಿ ಹೇಳಿ, ಆಯ್ತು. ಹಾ,
ನಾನು ತಂಬಾಕು ಈಸಿ ಈಸಿ.
ಬಿಡು, ಪಾಪ ಮಾಡ್ಲಿ ಅವಳು.
ಓಕೆ
ಏ, ನಾನ್ ಮಾಡಲ್ಲ, ನೀವೇ.
ಧನುಷ್ದೇ ಮಾಡು.
ನನ್ನ ಮಾಡು ಸುಮ್ನೆ.
ಏನ್?
ಏನೋ
ಆಕ್ಚುಲಿ ಸರಿ, ಏನ್ ಏನ್ ಅನ್ಕೊಂಡಿದೀರ ಅಂದ್ರೆ ಇದು
No, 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 you do it.
ಓಕೆ ಅವ್ರು ತುಂಬಾ ಸಂಕೋಚ ಪಡ್ಕೊಂಡಿದ್ದಾರೆ.
ನನ್ನ ಫಸ್ಟ್ ಸಿನಿಮಾ, ಆದ್ರೆ ಹಂಗ ಹಂಗ್ ಮಾತಾಡು
ತುಂಬಾ ಸಂಕೋಚ.
ಸಂಕೋಚ ಪಾಪ.
ಆ, ಅಂತ.
ಎಲ್ಲ ಕಟ್ ಮಾಡ್ಬೇಕು ಮಧ್ಯ, ಜನ ನೋಡಲ್ಲ ಆಮೇಲೆ.
ಇಲ್ಲ ಪಾಪ, ಅವಳು ಇರೋದೇ ಹಿಂಗೆ ಸೈಲೆಂಟ್.
ಅವಳ್ದಲ್ಲ.
ಓಕೆ ಓಕೆ,
ಇವ್ರು ಅನೀಶ್ ನಮ್ ಟೀಮ್
ಹಾ,
ಡೈರೆಕ್ಷನ್.
ಡೈರೆಕ್ಷನ್ ಡಿಪಾರ್ಟ್.
ನೀವ್ ನೀವ್ ಯಾರಾದ್ರು ಮಾಡ್ಬೇಕಾಗಿದ್ರೆ ಡ್ಯಾನಿ ಅವ್ರದ್ದೇ ಮಾಡ್ಬೋದು.
ಡ್ಯಾನಿ ಅವರು. ನನ್ನ ಹೆಸರು ಡ್ಯಾನಿ ಅಂತ.
ಹಾ, ಅಲ್ಟಿ.
ಈ ಟೀಮಲ್ಲಿ ಕೆಲಸ ಮಾಡಿದ್ದೆ.
Super super, nice.
okay, Questions ಹೋಗೋಣ. ಆ, ಏನಂದ್ರೆ ಚಿಕ್ಕ ವಯಸ್ಸಲ್ಲಿ ನಾವು, ನಾನು ನಾನು ಚಿಕ್ಕ ವಯಸ್ಸಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಕೇಳಿದಾಗ ನಾನು ಡಾಕ್ಟರ್ ಆಗ್ತೀನಿ, ಸೆವೆಂತ್ ಸ್ಟ್ಯಾಂಡರ್ಡ್ ಕೇಳಿದಾಗ ನಾನು I A S ಆಗ್ತೀನಿ, ಆಮೇಲೆ ಪಿ ಯು ಕೇಳಿದಾಗ ನಾನು ಇನ್ನೊಂದೇನೋ ಆಗ್ತೀನಿ ಅಂತ ಹೇಳ್ತಿರ್ತೀವಿ. ದೊಡ್ಡವರಾದ್ಮೇಲೆ ನೋಡಿದ್ರೆ hey welcome to YouTube channel ಅಂತ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿರ್ತಾರೆ, ನಾನು ಮ್ಯಾಗಿ ಮಾಡೋದು ಹೇಳ್ಕೊಡ್ತೀನಿ ಅಂತ ಹೇಳ್- ಹೇಳ್ತಾ ಇರ್ತಾರೆ. ಸೊ ನೀವು ಚಿಕ್ಕ ವಯಸ್ಸಲ್ಲಿ ನೀವು ಕೇಳಿದಾಗ ಯಾರಾದ್ರೂ ಯಾರ್ಯಾರು ಏನೇನ್ ಆಗ್ತೀನಿ ಅಂತ ಹೇಳ್ತಿದ್ರಿ?
ಪಾಸ್.
And
pilot
Question pass.
Pilot ಆಗ್ತೀನಿ ಅಂತ ಹೇಳ್ತಿದ್ರಿ.
ಪೈಲಟ್ ಆಗ್ತೀನಿ.
ಆಕ್ಚುಲಿ ನಾನು ಆ, ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಇವಳು ಪೈಲಟ್ ಅಂತ ಹೇಳಿದ್ರಲ್ಲ, ಪೈಲಟ್ ಅಂತಾನೆ ನಾನು
ಹಾ
ಸ್ಟಾರ್ಟಿಂಗ್
ಆಗ್ಬೇಕು ಅಂತ. ಬಟ್ ಪೈಲಟ್ ಅಂತ ಹೇಳ್ತಾರೆ ಅಂತ ಗೊತ್ತಿರ್ಲಿಲ್ಲ.
ಹಾ ಹಾ.
ನಾನು ಟ್ಯಾಕ್ಸಿ ಡ್ರೈವರ್.
ಫ್ಲೈಟ್ ಡ್ರೈವರ್ ಆಗ್ಬೇಕು ಅಂತ ಹೇಳ್ತಾರೆ.
ಫ್ಲೈಟ್ ಡ್ರೈವರ್.
ಸುಮ್ಮನೆ ಹೇಳಕ್ ಹೋಗ್ಬಿಡು, ಬೇರೆ ಹೇಳ್ತೀನಿ ನಾನು.
ಅಯ್ಯೋ, ನಾ ಡ್ರೈವರಾ ಅದರ ಡ್ರೈವರಾ?
ಬಿಡ ಪೈಲಟ್ಸ್ ನೀವು?
ಸಬಾಷ್. ಹಾ, ನೀವು?